Hi hello, welcome back to Savilokka YouTube channel. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಮನೇಲೇ ಬಾದುಷಾ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲೇ 1 ಕಪ್ ಸಕ್ಕರೆ, 1 ಸ್ಪೂನ್ ತುಪ್ಪ, 1 ಗ್ಲಾಸ್ ಮೊಸರು, ಹಾಗೆ ಅಡುಗೆ ಸೋಡಾ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಬನ್ನಿ ಯಾವ ರೀತಿ ಕಲಿಸ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ ಆಗೋಷ್ಟು ಮೈದಾನ ತೊಗೊಂಡಿದ್ದೀನಿ. ನಾನು 2 ಕಪ್ ಅಂದರೆ ಫುಲ್ ತೊಗೊಂಡಿಲ್ಲ, ಹಾಫ್ ಹಾಫ್ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಟೇಸ್ಟ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾನು ಅಷ್ಟೇ ನಾನಿಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಉಪ್ಪು, ಸೋಡಾ ಮತ್ತು ಮೈದಾ ಮೂರೂ ಅಷ್ಟೇ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಕಾಯಿಸಿ ಹಾಕ್ಕೊಳ್ಳೋಂಗಿದ್ರೆ 2 ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ. ನಾನಿಲ್ಲಿ ಗಟ್ಟಿಯಾಗಿರೋ ತುಪ್ಪನ ತೊಗೊಂಡಿರೋದ್ರಿಂದ 1 ಸ್ಪೂನ್ ಫುಲ್ ತುಪ್ಪ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ನಾನಿಲ್ಲಿ 2ರಿಂದ 3 ಸ್ಪೂನ್ ಆಗೋಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಹಾಕಿದ್ರೇ ಬಾದುಷಾ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಬೇಕು. ನಾವು ಜಾಮೂನ್ ಮಾಡ್ಬೇಕಾದ್ರೆ ಹೆಂಗೆ ಕಲಿಸ್ಕೊತೀವಿ ಸೇಮ್ ಅದೇ ರೀತಿಯೇ ಕಲಿಸ್ಕೊಬೇಕು. ನಾನು ಲಾಸ್ಟಿಗೆ ಇಲ್ಲಿ ಕಲ್ಸಿದ ನಂತರ 1 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ನೀಟಾಗಿ ಮಿದ್ದಿ ಇಡ್ತಾಯಿದ್ದೀನಿ. 15ರಿಂದ 20 ನಿಮಿಷ ಅದನ್ನು ಮುಚ್ಚಿಡಬೇಕು. ನಾನಿಲ್ಲಿ 1 ಕಪ್ ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲೇ 1 ಕಪ್ ನೀರನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಬೇಕು. ಇದು ಒಂದೆಳೆ ಪಾಕ ಎರಡೆಳೆ ಪಾಕ ಅಂತಾರಲ್ಲ, ಇದು ಆ ರೀತಿಯೂ ಪಾಕ ಬರಬಾರ್ದು, ಹಾಗೆ ನೀರು ಥರನೂ ಇರಬಾರ್ದು. ಮೀಡಿಯಮಾಗಿ ಸ್ಟಾರ್ಟಿಂಗ್ ಕೈಗೆ ಅಂಟೋ ರೀತಿ ಇರಬೇಕು. ಇವಾಗ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ಅಷ್ಟೇ ಫುಲ್ಲು ಲೋ ಫ್ಲೇಮಲ್ಲೇ ಎಣ್ಣೆನೂ ಕಾಯಿಸ್ಕೊತೀನಿ. ಯಾಕಂತಂದರೆ ಬಾದುಷಾ ಬಿಟ್ಟಾಗ ನೀಟಾಗಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸೋದ್ರಿಂದ ಬಾದುಷಾ ಹಾಕ್ತಿದ್ದಂಗೆ ಮೇಲೆ ಮಾತ್ರ ಬೇಯುತ್ತೆ, ಒಳಗಡೆ ಬೇಯಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು ಪಾಕ ಈ ರೀತಿ ಇದೆ. ಇದು ಏಲಕ್ಕಿ ಪುಡಿನ ನೀಟಾಗಿ ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ಇದನ್ನು ಇದೇ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಇರಬೇಕು. ನೀವು ನೋಡ್ತಾ ಇರ್ಬೋದು, ಜಸ್ಟ್ ಈ ರೀತಿ ಕೈಗೆ ಅಂಟೋ ರೀತಿ ಇದ್ದರೆ ಸಾಕು. ಇವಾಗ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು ಕೈಗೂ ಅಂಟ್ತಾ ಇಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಬೆರಳಿಂದನೇ ಈ ರೀತಿ ಹೋಲ್ ಮಾಡಿದ್ರೆ ಸಾಕು. ಕೆಲವೊಬ್ಬರು ಲಟ್ಟಣಿಗೆಯಿಂದ ಎಲ್ಲ ಮಾಡ್ತಾರೆ. ಇಷ್ಟು ಹೋಲಾದರೆ ಸಾಕು, ನೀಟಾಗಿ ಬೇಯ್ಕೊಳ್ಳುತ್ತೆ. ನಾನಿಲ್ಲಿ ಫಸ್ಟು ಮಾಡಬೇಕಾದ್ರೆ ಜಾಸ್ತಿ ಉಂಡೆನ ದಪ್ಪ ತೊಗೊಂಡು ಮಾಡಿದ್ದೆ. ಎಣ್ಣೆಗೆ ಬಿಟ್ಮೇಲೆ ಅದು ಇನ್ನೂ ಜಾಸ್ತಿ ಉಬ್ಬುತ್ತೆ, ಹಾಗಾಗಿ ನೀಟಾಗಿ ಬೇಯಲ್ಲ. ನೀವು ಹಸಿಟ್ಟನ್ನ ತೊಗೊಬೇಕಾದ್ರೆ ಸ್ವಲ್ಪ ಚಿಕ್ಕ ಪ್ರಮಾಣದಲ್ಲಿ ತೊಗೊಂಡ್ರೆ ಒಳಗಡೆನೂ ಎಲ್ಲ ನೀಟಾಗಿ ಬೇಯಿಸ್ಬೋದು, ಹಸಿ ಹಸಿಯಾಗಿ ಇರಲ್ಲ ಮೈದಾ. ಹಾಗಾಗಿ ಎಲ್ಲರೂ ಮಾಡಬೇಕಾದ್ರೆ ಸ್ವಲ್ಪನೇ ತಗೊಳ್ಳಿ. ಸೋಡಾ ಹಾಕಿರೋದ್ರಿಂದ, ಮೊಸರು ಹಾಕಿರೋದ್ರಿಂದ ನೀಟಾಗಿಯೇ ಉಬ್ಬುತ್ತೆ. ಈ ರೀತಿ ಸಣ್ಣ ಉರಿಲೇ ಇಟ್ಕೊಂಡು ನಿಧಾನಕ್ಕೆ ಬಿಡಬೇಕು. ಎಲ್ಲೂ ಅಷ್ಟೇ ಅದು ಬಿಟ್ಕೊಳ್ಳಲ್ಲ, ನೀಟಾಗಿ ಬೇಯಿಸಬೇಕು.
ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಿದ್ರೆ ಒಳಗಡೆನೂ ಬೆಂದಿರುತ್ತೆ, ಹಾಗೆ ಆಚೆ ನಿಧಾನಕ್ಕೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬಿಟ್ಟ ತಕ್ಷಣವೇ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಈ ರೀತಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಕೈಯಾಡ್ತಾ ಕೈಯಾಡ್ತಾ ಬೇಯಿಸಬೇಕು. ನೀವು ನೋಡ್ತಾ ಇರ್ಬೋದು, ನಾನು ಲೋ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ತಾ ಇದ್ದೆ. ಬಾದುಷಾ ಅದು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಬೇಯೋ ಹೊತ್ತರಲ್ಲಿ ನಾನಿಲ್ಲಿ ಮಿಕ್ಕಿದ್ದ ಹಿಟ್ಟಿನಿಂದ ಎಲ್ಲನೂ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈ ಥರ ಕಲರ್ ಬರಬೇಕು. ನಾನಿವಾಗ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ನೀವು ಬಿಸಿಲೇ ಎತ್ತು ಹಾಕಿದ್ರೆ ಪಾಕನೂ ಅಷ್ಟೇ ನೀಟಾಗಿ ಚೆನ್ನಾಗಿ ಕೂಡ್ಕೊಳ್ಳುತ್ತೆ, ತಿನ್ಬೇಕಾದ್ರೂ ಅಷ್ಟೇ ರುಚಿನ ಕೊಡುತ್ತೆ. ನೀವು ಸಪ್ರೇಟ್ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಆಮೇಲೆ ಹಾಕೋದ್ರಿಂದ ಪಾಕ ಕೂಡ್ಕೊಳ್ಳಲ್ಲ. ನಾವು ಜಾಮೂನ್ ಯಾವ ರೀತಿ ಮಾಡ್ತೀವಿ ಸೇಮ್ ಅದೇ ಟೈಪಲ್ಲೇ ಇದನ್ನು ಮಾಡಬೇಕು. ಸ್ಟಾರ್ಟಿಂಗು ನಾನು ಉಂಡೆನ ದಪ್ಪ ದಪ್ಪ ತೊಗೊಂಡಿದ್ದೆ, ಅದಕ್ಕೆ ನಾನು ಎಷ್ಟೇ ಲೋ ಫ್ಲೇಮಲ್ಲಿ ಬೇಯಿಸಿದ್ರೂ ಒಳಗಡೆ ಬೆಂದಿಲ್ಲ. ಮತ್ತು ನಾನು ನೆಕ್ಸ್ಟು ಮಾಡಬೇಕಾದ್ರೆ ತೀರಾ ಸಣ್ಣದಾಗಿ ತೊಗೊಂಡಿದ್ದೆ. ಸಣ್ಣದಾಗಿ ತೊಗೊಂಡು ಫುಲ್ಲು ಲೋ ಫ್ಲೇಮಲ್ಲಿ ಬೇಯಿಸಿದ್ದೆ. ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ ನೀವು ನೋಡ್ಬೋದು. ಮತ್ತು ನಾನು ಪಾಕನೂ ಅಷ್ಟೇ ಆಫ್ ಮಾಡಿಬಿಟ್ಟಿದ್ದೆ ಫಸ್ಟು. ಮತ್ತು ಅದು ಸಕ್ಕರೆ ಥರನೇ ಗಟ್ಟಿಗೆ ಆಗ್ತಾಯಿತ್ತು. ಮತ್ತು ತಿರ್ಗಾ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದೆ. ಇದೇ ಥರ ನೀವೂ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ಈ ರೀತಿ ಸಿಂಪಲಾಗಿ ಬಾದುಷಾ ಮಾಡಿ ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. Thanks for watching video. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.